ಎಸ್, ಇದು ಮೈಸೂರು ಜಿಲ್ಲೆ ನಂಜನಗೂಡಿನ ಹಾಲೋಜಿರಾವ್ ದೂದುಲೆ ಬಡಾವಣೆ ನಿವಾಸಿಗಳ ಗೋಳು. ರೋಟರಿ ಸಂಸ್ಥೆಗೆ ಸೇರಿದ ಶಾಲಾ ಆಡಳಿತ ಮಂಡಳಿ ಮಾಡಿರುವ ಎಡವಟ್ಟಿನಿಂದ ಬಡಾವಣೆ ನಿವಾಸಿಗಳು ಹೈರಾಣಾಗಿ ಹೋಗಿದ್ದಾರೆ. ಸಮಸ್ಯೆ ಸರಿಪಡಿಸಿ ಅಂತ ಸಂಬಂಧಪಟ್ಟ ಶಾಲಾ ಆಡಳಿತ ಮಂಡಳಿ ಹಾಗೂ ನಗರಸಭೆ ಅಧಿಕಾರಿಗಳಿಗೆ ಒತ್ತಾಯಿಸಿದ್ದಾರೆ. ಬಡಾವಣೆ ಪಾರ್ಕ್ನಲ್ಲಿ ಶಾಲಾ ಮಕ್ಕಳಿಗೆ ಮೂಲ ಸೌಕರ್ಯ ಕಲ್ಪಿಸುವ ನೆಪವೊಡ್ಡಿ ಶೌಚಾಲಯವನ್ನ ನಿರ್ಮಿಸಲಾಗಿದೆ. ಆದರೆ ಅದನ್ನ ಸೂಕ್ತ ನಿರ್ವಹಣೆ ಮಾಡದೆ ಇಡೀ ಬಡಾವಣೆ ಗಬ್ಬೆದ್ದು ನಾರುವಂತಾಗಿದೆ ಅಂತ ನಗರಸಭೆ ಹಾಗೂ ರೋಟರಿ ಶಾಲಾ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಂಜನಗೂಡು ತಾಲೂಕಿನ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಬಡಾವಣೆಯ ನಂಜುಂಡೇಶ್ವರ ಕ್ಷೇಮಾಭಿವೃದ್ಧಿ ಸಂಘದ ಪದಾಧಿಕಾರಿಗಳು ರೋಟರಿ ಶಾಲಾ ಆಡಳಿತ ಮಂಡಳಿ ಹಾಗೂ ನಗರಸಭೆ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ಹೊರಹಾಕಿದ್ರು. ಬಡಾವಣೆಯಲ್ಲಿ ಅಕ್ರಮ ಕಟ್ಟಡಗಳನ್ನ ನಿರ್ಮಾಣ ಮಾಡಿರುವುದಲ್ಲದೆ ಶಾಲಾ ಮಕ್ಕಳ ನೆಪವೊಡ್ಡಿ ಶೌಚಾಲಯವನ್ನ ನಿರ್ಮಿಸಿದ್ದಾರೆ. ಆದರೆ ಇದು ಸೂಕ್ತ ನಿರ್ವಹಣೆ ಆಗ್ತಾ ಇಲ್ಲ. ಮಕ್ಕಳು ಎಲ್ಲೆಂದರಲ್ಲಿ ಅಂದ್ರೆ ಬಯಲಿನಲ್ಲೇ ಮಲಮೂತ್ರ ವಿಸರ್ಜನೆ ಮಾಡ್ತಾ ಇದ್ದಾರೆ. ಇದರಿಂದ ಬಡಾವಣೆ ನಿವಾಸಿಗಳಿಗೆ ಜೀವನ ನಡೆಸಲು ತೀರಾ ತೊಂದರೆ ಆಗ್ತಾ ಇದೆ. ಈ ರೀತಿಯ ಸಮಸ್ಯೆ ಇದೆ, ಸರಿಪಡಿಸಿ ಅಂತ ಶಾಲಾ ಆಡಳಿತ ಮಂಡಳಿ ಹಾಗೂ ನಗರಸಭೆ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ದೇವೆ. ಆದರೆ ಯಾರೊಬ್ಬರು ಈ ವಿಚಾರವಾಗಿ ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ನಗರಸಭೆ ಆಯುಕ್ತರಿಗೆ ಪತ್ರ ಬರೆದು 10 ಹಲವು ಬಾರಿ ಗಮನಕ್ಕೆ ತಂದಿದ್ದರೂ ಯಾವುದೇ ಕ್ರಮಕ್ಕೆ ಮುಂದಾಗ್ತಿಲ್ಲ. ಶಾಲೆಯಲ್ಲಿರುವ ರಾಜಕೀಯ ಪುಡಾರಿಗಳ ಭಯಕ್ಕೆ ಆಯುಕ್ತರು ಶಾಲಾ ಆಡಳಿತ ಮಂಡಳಿ ವಿರುದ್ಧ ಕ್ರಮಕ್ಕೆ ಮುಂದಾಗ್ತಿಲ್ಲ. ಖುದ್ದು ಶಾಸಕರ ಗಮನಕ್ಕೆ ತಂದು ಶಾಸಕ ದರ್ಶನ್ ಧ್ರುವನಾರಾಯಣ್ ಅವರು ಕೂಡ ಇದನ್ನ ತೆರವುಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದ್ದಾರೆ. ಆದರೆ ನಗರಸಭೆ ಆಯುಕ್ತರು ಮತ್ತು ಅಧಿಕಾರಿಗಳು ಯಾವುದೇ ಕ್ರಮಕ್ಕೆ ಮುಂದಾಗ್ತಾ ಇಲ್ಲ. ಶಾಸಕರ ಮಾತಿಗೂ ಕವಡೆ ಕಾಸಿನ ಕಿಮ್ಮತ್ತಿಲ್ಲದಂತೆ ವರ್ತಿಸುತ್ತಿರುವುದು ನಾನಾ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಅಂತ ನಗರಸಭೆ ಆಯುಕ್ತರು, ಅಧಿಕಾರಿಗಳು ಮತ್ತು ರೋಟರಿ ಶಾಲಾ ಆಡಳಿತ ಮಂಡಳಿ ವಿರುದ್ಧ ಕಿಡಿಕಾರಿದ್ರು. ಇನ್ನು ಒಂದು ವಾರದೊಳಗೆ ಇದನ್ನ ತೆರವು ಮಾಡಿ ಸಮಸ್ಯೆ ಬಗೆಹರಿಸದೇ ಇದ್ದಲ್ಲಿ ಬಡಾವಣೆ ನಿವಾಸಿಗಳೇ ಸಾಮೂಹಿಕವಾಗಿ ನಗರಸಭೆ ಮತ್ತು ರೋಟರಿ ಶಾಲೆ ಮುಂಭಾಗ ಪ್ರತಿಭಟನೆ ನಡೆಸಿ ನಾವೇ ತೆರವು ಮಾಡುತ್ತೇವೆ ಅಂತ ಇದೇ ಸಂದರ್ಭ ಎಚ್ಚರಿಕೆಯನ್ನ ಕೊಟ್ಟರು.
20,000 ರೂಪಾಯಿ CA site. CA site ಅಭಿವೃದ್ಧಿ ಆಗಬೇಕು ಅಂತ ಹೇಳಿದ್ರೆ ಪ್ರತಿಯೊಂದು ಸೈಟ್ ಪರ್ಚೇಸ್ ಮಾಡಿದ್ರು 20,000 ರೂಪಾಯಿ ಡೆವಲಪ್ಮೆಂಟ್ ಚಾರ್ಜಸ್ ಕಟ್ಟಿದೀವಿ. ಹಾಗೆ ಪ್ರತಿ ವರ್ಷ ನಾವು ಕಟ್ಟುವಂತ ಕಂದಾಯದಲ್ಲಿ 3% ಈ ಪಾರ್ಕ್ ಅಭಿವೃದ್ಧಿಗೆ ಅಂತ ನಗರಸಭೆಯವರು ನಮ್ಮಿಂದ ಡಿಡಕ್ಟ್ ಮಾಡ್ತಾ ಇದ್ದಾರೆ. ಅಭಿವೃದ್ಧಿಗೆ ಮತ್ತೆ ಅದ್ರ ಡೆವಲಪ್ಮೆಂಟ್ಗೆ, ಪಾರ್ಕ್ ಅನ್ನು ನಿರ್ಮಿಸೋದಕ್ಕೆ ನಮ್ ದುಡ್ಡು ಬೇಕು, ಅದನ್ನು ಉಪಯೋಗಿಸೋದಕ್ಕೆ ರೋಟರಿ ಶಾಲೆಯವರು ಕೊಟ್ಟಿದ್ದಾರೆ ಆಯುಕ್ತರು. ನಾವು ಈಗ 3 ಆಯುಕ್ತರು ಚೇಂಜ್ ಆಗಿದ್ದಾರೆ. 3 ಆಯುಕ್ತರಿಗೆ ನಾವು ಲೆಟರ್ ಕೊಟ್ಟಿದ್ದೀವಿ, ಅವ್ರ ಗಮನಕ್ಕೆ ತಂದಿದ್ದೀವಿ, ಅಧ್ಯಕ್ಷರ ಗಮನಕ್ಕೂ ತಂದಿದ್ದೀವಿ.
ಈಗ ಬಂದಿರೋ ಆಯುಕ್ತರು ಕೊಟ್ಟು
ನಾವು ಗಮನಕ್ಕೆ ತಂದಿದ್ದೀವಿ ಸರ್. ಅವರು ಡೆಮಾಲಿಷ್ ಮಾಡಿ ಅಂತ ನಾವು ಹೇಳಿದಾಗ ಹೇಳ್ತಾರೆ, ಡೆಮಾಲಿಷ್ ಮಾಡ್ಬಿಡಿ ಅಂತ ಹೇಳ್ತಾರೆ. ಅವ್ರು ಯಾರು ಫೋನ್ ಮಾಡಿದಾಗ ಇದನ್ನ ಹಾಗೆ ಪೆಂಡಿಂಗ್ ಇಡಿ ಅಂತ ಹೇಳ್ತಾರೆ. ಲೆಟರ್ ಕೊಟ್ಟಿದ್ದಾರೆ, ಶಾಸಕರು ಲೆಟರ್ ಕೊಟ್ಟಿದ್ದಾರೆ, ಇದನ್ನ ನೀವು ಖುದ್ದು ಗಮನ ಹರಿಸಿ ಹೋಗಿ ಭೇಟಿ ಮಾಡಿ ಅಲ್ಲೇನಿದೆ ಸಮಸ್ಯೆ ಅದನ್ನ ಬಗೆಹರಿಸಿ ಅಂದ್ಬಿಟ್ಟು ಹರ್ಷವರ್ಧನ್ ಸಾರಿ ಧ್ರುವನಾರಾಯಣ್ ಸರ್ ಅವರು, ದಶರಥ ಧ್ರುವನಾರಾಯಣ ಅವರು ಲೆಟರ್ ಕೊಟ್ಟಿದ್ದಾರೆ. ಬಟ್ ಅದಕ್ಕೂ ನೋ ರೆಸ್ಪಾನ್ಸ್.
ಸ್ಕೂಲ್ ರೆಡಿ ಕಟ್ಕೊಂಡಿದ್ದಾರೆ, ರೆಸಿಡೆನ್ಸಿ ಏರಿಯಾ. ಮತ್ತೆ ಅವರು ಬದಲಿ ಜಾಗ ಇದೆ, ಹೊಸ ಜಾಗದಲ್ಲಿ ಸ್ಕೂಲ್ ಮಾಡ್ಕೊಂಡಿದ್ದಾರೆ. ಈ ಜಾಗನ ಅಲ್ಲಿ ಶಿಫ್ಟ್ ಮಾಡಿಸ್ತಾರೆ ಸರ್. ಸ್ಕೂಲ್ ಬದಲಿ ಜಾಗನ ಮಾಡ್ಕೊಂಡಿದ್ದಾರೆ, ಕಮರ್ಷಿಯಲ್ ಏರಿಯಾ ಇದು. ಮಾಮೂಲಿ ವಾಸ್ತು ಸ್ಥಳ ಅಂತ ಕೊಟ್ಟಿರೋದ್ರಲ್ಲಿ ಅವರು ಯಾವಾಗ ಬಿಲ್ಡಿಂಗ್ ಕಟ್ಕೊಂಡಿದ್ದಾರೆ, ಈಗ ಎಲ್ಲ ಜನ ಎಲ್ಲ ಮನೆಗಳು ಕಟ್ಕೊಂಡಿದ್ದಾರೆ. ಅದರಿಂದ ತುಂಬಾ ತೊಂದರೆ ಆಗ್ತಾ ಇದೆ ಎಲ್ಲ. ಆ ಸ್ಕೂಲ್ ಬದಲಿ ಜಾಗಗಳು ಇದೆ, ಅವರು ಚೇಂಜ್ ಮಾಡ್ಕೋತಾ ಇಲ್ಲ. ಆ ಸ್ಕೂಲ್ ಅವರು ಅವ್ರ ಜಾಗದಲ್ಲಿ ಬಾತ್ರೂಮ್ ಮಾಡ್ಕೊಂಡಿದ್ರು. ಜನ ನಮ್ಮ ಏರಿಯಾದ ಪಾರ್ಕ್ ನಲ್ಲಿ ಬಂದು ಅವರು ಬಾತ್ರೂಮ್ ಪಿಟ್ಗುಂಡಿ ಮಾಡ್ಕೊಂಡು ಅಲ್ಲಿರೋ ಜನಕ್ಕೆ ತುಂಬಾ ತೊಂದರೆ ಕೊಡ್ತಾ ಇದ್ದಾರೆ. ಅವರು ಐದಾರು ಸಾರಿ ಬಾರಿ ಲೆಟರ್ ಕೊಟ್ಟಿದ್ರು, ಅವ್ರಿಗೆ ಏನು ರೆಸ್ಪಾನ್ಸೇ ಇಲ್ಲ. ಅವ್ರು ಏನೋ ಅವತ್ತೇ ಇದು ನಗರಸಭೆಗೆ ದುಡ್ಡು ಕೊಡ್ತಾರೆ, ಎಲ್ಲ ಏರಿಯಾದೆಲ್ಲ ಪಬ್ಲಿಕ್ ಆಗಿದೆ. ಆಯುಕ್ತರನ್ನ ಕೇಳಿದ್ರು ಇದ್ರ ಬಗ್ಗೆ, ಅವರು ಏನು ಮಾಹಿತಿ ಕೊಡಲ್ಲ, ಬರಲ್ಲ, ಏನಿಲ್ಲ, ಏನು ಮಾಡಿಲ್ಲ.
ಏನದೆ ಅದು ಮಧ್ಯದಲ್ಲೇ ಇದೆ. ಅದನ್ನ ತೆರವು ಮಾಡಿಸಿ ನಮಗೆ ವಾಯುವಾರ ಮಾಡಕ್ಕೆ ನಮಗೆ ಅನುಕೂಲ ಮಾಡಬೇಕು ಅಂತ ಈ ಪತ್ರಿಕಾ ಮಾಧ್ಯಮಗಳಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ ಸರ್.
ಕಾಂಪೌಂಡು ಇದು ಮಾಡಬೇಕು. ಮಕ್ಕಳದು ತುಂಬ ಗಲಾಟೆ ಆಗ್ತಾ ಇದೆ. ಇನ್ನು ಇದಕ್ಕೆ ರಿಸಸ್ಗೆಲ್ಲ ಮಕ್ಕಳಲ್ಲಿ ಹೋಗ್ತಾ ಬರ್ತಾ ಇರ್ತಾರೆ. ಇದು ನಮ್ಮ ಮನೆ ಮುಂದೆ ಬೇರೆ ಗಲಾಟೆಗಳಾಗ್ತದೆ ಸ್ವಲ್ಪ. ಇದೆ. ಇದು ಶಾಲೆ ಆಗಿಲ್ಲ ಅಂದ್ರೆ ಅಲ್ಲಿ ಜವಾಬ್ದಾರಿ ತಗೊಳ್ತಾ ಇಲ್ಲ ಮಕ್ಕಳದು. ಬಿಟ್ಬಿಟ್ಟಿದ್ದಾರೆ ಹಾಗೆ ಮಕ್ಕಳನ್ನ. ಒಂದು ಮಕ್ಳಿಗೊಂದು ಹೇಳ್ಬೇಕು ತಾನೆ, ಈ ತರ ಈ ತರ ಇದಕ್ಕೆ ಸೌಂಡ್ ಮಾಡಬೇಡಿ, ಆ ಕಡೆ ಕಾಲುವೆ ಪಕ್ಕ ಹೋಗ್ಬೇಡಿ ಅಂತ. ಕಾಲುವೆ ಪಕ್ಕ ಎಲ್ಲ ಹೊಡಿತಾ ಇರ್ತವೆ. ಅವ್ರಿಗೆ ಟೈಮಿಂಗ್ಸ್ ಎಲ್ಲ ಇಲ್ಲ ಮಕ್ಕಳಿಗೆ.
ಸುದ್ದಿಗೋಷ್ಠಿಯಲ್ಲಿ ನಂಜುಂಡೇಶ್ವರ ಕ್ಷೇಮಾಭಿವೃದ್ಧಿ ಸಂಘದ ಗೌರವಾಧ್ಯಕ್ಷ ಷಣ್ಮುಖಸ್ವಾಮಿ, ಅಧ್ಯಕ್ಷ ಕೆಸಿ ವಿಜಯಕುಮಾರ್, ಸದಸ್ಯರಾದ ಬಸವಲಿಂಗ ಶೆಟ್ಟಿ, ನಿರ್ದೇಶಕ ಕುಮಾರ್, ಮಂಜುನಾಥ್, ಕೋಮಲ, ಶಕುಂತಲಾ ಸೇರಿದಂತೆ ಬಡಾವಣೆಯ ಇನ್ನಿತರೆ ನಿವಾಸಿಗಳು ಉಪಸ್ಥಿತರಿದ್ದರು.